ನಮಸ್ಕಾರ ಎಲ್ರಿಗೂ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಜಾನಿ ಗಾರ್ಡನ್ಗೆ ಹೋಗೋಕೆ ರೆಡಿಯಾಗಿದ್ದಾನೆ ನೋಡಿ. ಅವನಿಗೂ ನಾನು ಅನ್ನ ಎಲ್ಲ ಮಾಡಿ ಇಟ್ಬಿಟ್ಟು ಅವನಿಗೆ ಸ್ವಲ್ಪ ಚಿಕನ್ದು ಸೂಪ್ ಥರ ಮಾಡಿ ಇಟ್ಟಿದ್ನಲ್ಲ ಅದಿತ್ತು, ಹಂಗಾಗಿ ಸ್ವಲ್ಪ ಅನ್ನ ಎಲ್ಲ ಮಾಡಿ ಇಟ್ಟು ನನಗೇನು ತಿಂಡಿ ಮಾಡಲಿಲ್ಲ, ಸ್ವಲ್ಪ ಹೋಟ್ಲಿಂದನೇ ತರೋಣ ಅಂದ್ಬಿಟ್ಟು ನಾನು ತಗೊಬಂದು ತಿಂಡಿ ತಿಂದು ಇವನಿಗೂ ತಿಂಡಿ ಎಲ್ಲ ಹಾಕಿ ನೋಡಿ ಇವಾಗ ಟೆರಸಿಗೆ ಬಂದಿದ್ದೀವಿ. ಅಂದರೆ ಎರಡು ದಿನದಿಂದ ಕಸ ಗುಡಿಸಿಲ್ಲ, ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನಮ್ಮೂರ ಕಡೆ ತುಂಬ ಚಳಿ, ಬಿಸಿಲು ಮುಖನೇ ಇಲ್ಲ. ಹಂಗಾಗಿ ನೋಡಿ ಹತ್ತು ಗಂಟೆ ಹತ್ತುವರೆ ಆದ್ರೂ ಬಿಸಿಲೇ ಇಲ್ಲ. ಎಷ್ಟು ಚಳಿ ಅಂದರೆ ಅಪ್ಪ, ಹತ್ತು ಗಂಟೆ ಆದ್ರೂ ಇನ್ನೂ ಆರು ಗಂಟೆ ಏನೋ ಅನ್ನೋ ರೀತಿ ಇರುತ್ತೆ ನೋಡಿ. ಇವಾಗ ನಾನು ಹತ್ತುವರೆ ಗಾರ್ಡನಿಗೆ ಬಂದಾಗ ನೋಡಿ ಇವನು ಏನು ಮಾಡ್ತಾ ಇದ್ದಾನೆ, ಇದೇ ರೀತಿ ತುಂಬ ಬಿತ್ಕೊಂಡು ಹೊರಳಾಡ್ತಾನೆ. ಆ ಧೂಳಿರೋದೆಲ್ಲ ಇವನಿಗೆ ಮೆತ್ಕೊಳುತ್ತೆ. ನೋಡಿ ಈ ಗುಲಾಬಿ ಗಿಡನ ಕೊಳಸಿ ಅಂತ ಕೇಳ್ತಿದ್ದೀರಾ, ಇದು ಕಟಿಂಗು ನಾನು ಏನು ಜಾಸ್ತಿ ಇಟ್ಟಿಲ್ಲ, ಹಂಗಾಗಿ ಇದು ಗಿಡ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ನೋಡಿ ಈ ಗಿಡದಲ್ಲಿ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ಅಂದರೆ ನಾನು ಮೊನ್ನೆ ಒಂದು ಪಾಟಿ ಮಿಕ್ಸು ಅದನ್ನು ಗೊಬ್ಬರವನ್ನು ಸ್ವಲ್ಪ ಕೊಟ್ಟೆ ಅಂತ ಹೇಳಿದ್ನಲ್ಲ, ಅವಾಗ ಅದಾದಮೇಲೆ ತುಂಬ ಚೆನ್ನಾಗಿ ಅದರಲ್ಲಿ ಮೊಗ್ಗೆಲ್ಲ ಬಂದು ಮತ್ತು ಅದರಲ್ಲಿ ಹೂವು ಸಹ ಚೆನ್ನಾಗಿ ಬಿಡ್ತಾ ಇದೆ. ಇನ್ನು ಇದು ಪನ್ನೀರ್ ಗುಲಾಬಿ ನೋಡಿ, ಇದರಲ್ಲೂ ಅಷ್ಟೇ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ ನೋಡಿ. ಅದರಲ್ಲೂ ಗೊಂಚಲು ಗೊಂಚಲು ಮೊಗ್ಗೆಲ್ಲ ನೋಡಿದ್ರೆ ಒಂದು ರೀತಿ ಖುಷಿನೂ ಸಹ ಆಗುತ್ತೆ, ಅಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ. ಅಂದರೆ ನಾವು ಹಾಕೋ ಗೊಬ್ಬರ ಮತ್ತು ನಾವು ಹಾಕೋ ಕೇರ್ ಮೇಲೆ ಅದು ಗಿಡಗಳು ಡಿಪೆಂಡ್ ಆಗಿರುತ್ತೆ ಅಷ್ಟೇ. ನೋಡಿ ಇದರಲ್ಲೂ ಅಷ್ಟೇ, ಅಂದರೆ ಇದು ರೆಡ್ ಕಲರು ಗುಲಾಬಿ, ಅದರಲ್ಲೂ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ ಅಂತ. ಇನ್ನು ಸ್ವಲ್ಪ ಇವಾಗ ಬೆಳಗ್ಗೆನೆ ಗಾರ್ಡನಿಗೆ ಬಂದು ಸ್ವಲ್ಪ ಅದನ್ನು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಂಡೋಗಿ ಇಟ್ಟು ಆಮೇಲೆ ಮತ್ತೆ ಬರಬೇಕು ನಾನು. ಅಂದರೆ ಮತ್ತೆ ಬಂದು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಎಲ್ಲ ಮಾಡೋದಿದೆ. ಹಾಗಾಗಿ ಇವಾಗ ಫಸ್ಟ್ಗೆ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಚಳಿಗಾಲ ಆದ್ರೂ ನನ್ನ ಗಾರ್ಡನಲ್ಲಿ ದಾಸವಾಳ ಹೂವು ಅಂತೂ ನಿಂತಿಲ್ಲ, ತುಂಬ ಚೆನ್ನಾಗಿ ದಾಸವಾಳ ಹೂವೆಲ್ಲ ಬರ್ತಾ ಇದೆ. ಅದೇ ಒಂದು ಗಿಡಗಳಾದರೂ ಅಷ್ಟೇ ನಾವು ಕೇರ್ ಮಾಡೋದ್ರ ಮೇಲೆ ಅವು ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಅವಕ್ಕೆ ಚೆನ್ನಾಗಿ ನಾವು ಗೊಬ್ಬರ ನೀರು ಕೊಡ್ತು ಅಂದರೆ ಚೆನ್ನಾಗಿ ಹೂವನ್ನು ಸಹ ಬರುತ್ತೆ. ಅದರಲ್ಲೂ ನೋಡಿ ಎಷ್ಟು ದೊಡ್ಡ ದೊಡ್ಡದು ಹೂವೆಲ್ಲನೂ ಬಿಟ್ಟಿದೆ ಅಂತ. ಈ ಕಲರ್ ಎಲ್ಲ ಇದೆ, ನಿಮ್ಗೆ ಬೇಕು ಅನ್ನೋರು ನೀವು ತಗೊಳ್ಳಿ. ವ್ಯೂವರ್ಸ್ಗಳಿಗೋಸ್ಕರ ಅಂದ್ಬಿಟ್ಟು ನಾನು ಕಲರ್ಗಳೆಲ್ಲನೂ ಹುಡುಕಿ ತೊಗೊಂಬಂದಿದ್ದೀನಿ. ನಿಮಗೆ ಯಾವ್ಯಾವ ಕಲರ್ ಬೇಕು ಅಂತ ನೀವು ಫೋಟೋ ಕಳಿಸಿ ನೀವು ಬುಕ್ ಮಾಡ್ಕೋಬೋದು. ನೋಡಿ ಇನ್ನೂ ಈ ಟೊಮೊಟೊನೂ ಸಹ ಹಾರ್ವೆಸ್ಟ್ ಬಂದಿದೆ, ಹಾಗಾಗಿ ಟೊಮೊಟೊನೂ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಗಾರ್ಡನಲ್ಲಿ ದಾಸವಾಳ ಗಿಡ ಇತ್ತು ಅಂದರೆ ನೋಡೋಕ್ಕೆ ಒಂಥರ ಖುಷಿ ಅಂತಲೂ ಅನಿಸುತ್ತೆ. ಇನ್ನು ನೋಡಿ ಈ ಕನಕಾಂಬ್ರ ಹೂವು ಅಂತೂ ಬಿಡ್ಸೋಕೆ ನನಗೆ ಟೈಮೇ ಇಲ್ದಲೆ ಎಲ್ಲ ಕೆಳಗಡೆ ಅರಳಿ ಎಲ್ಲ ಉದುರೋಗಿದ್ದಾವೆ. ಇವತ್ತು ಹಂಗಾಗಿ ಬಿಡಿಸೋಣ ಅಂತ ಅಂದ್ಬಿಟ್ಟು ನೋಡಿ ಎಲ್ಲ ಬಿಡಿಸ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಬೀಜಗಳು ಎಲ್ಲ ಕೆಳಗಡೆ ಉದುರಿದ್ದಾವೆ, ಅವೆಲ್ಲ ಆರಿಸಿ ಎತ್ತಿಡಬೇಕು. ಮತ್ತು ಕನಕಾಂಬರ ಸಸಿನೂ ಕಳಿಸಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಕನಕಾಂಬರ ಸಸಿ ಇಲ್ಲ, ಇವಾಗ ಇಟ್ಟಿದ್ದೀನಿ, ಅದು ಚೆನ್ನಾಗಿ ಬಂದ ತಕ್ಷಣವೇ ನಾನು ಹೇಳ್ತೀನಿ, ಆವಾಗ ಬೇಕಿದ್ದರೆ ತಗೊಳ್ಳಿ. ಇನ್ನು ಇದು ಸ್ಫಟಿಕ ಗಿಡ ಅಂದರೆ ಗಣೇಶ ಕಲ್ಲರು, ಅದು ರೀಪಾಟ್ ಮಾಡೋಣ ಅನ್ಕೊತೀನಿ, ಆಗೋದೇ ಇಲ್ಲ. ಯಾಕೆ ಅಂದರೆ ಅದರಲ್ಲಿ ಒಂದು ಮಳ್ಳೆ ಹೂವಿನ ಗಿಡ ಕಟಿಂಗ್ ಇಟ್ಟಿದ್ದೀನಿ, ಅದು ಇದನ್ನು ತೆಗಿಯೋಕೆ ಹೋದರೆ ಅದು ಹೊರಟೋಗುತ್ತೆ, ಹಂಗಾಗಿ ಹಾಗೆ ಬಿಟ್ಟಿದ್ದೀನಿ. ನೋಡಿ ಇಲ್ಲಿ ನಾನು ಹೂವು ಕುಯ್ತಾ ಇದ್ದರೆ ಇವನು ಇದೇ ಥರ ಕಿತಾಪತಿ ಮಾಡ್ತಾನೆ ಇರ್ತಾನೆ ನಮ್ಮ ಜಾನಿ. ಕನಕಾಂಬ್ರ ಗಿಡ ತುಂಬ ಹೈಟೇನೂ ಹೋಗಲ್ಲ ನೋಡಿ, ಇಷ್ಟೇ ಹೈಟು. ಅಂದರೆ ನಾವು ಗಾರ್ಡನಲ್ಲಿ ಬೆಳೆಸೋರು ಆರಾಮಾಗಿ ಬೆಳೆಸ್ಕೋಬೋದು. ಈ ಹಳ್ಳಿಗಳ ಕಡೆ ತುಂಬ ಹೈಟೆಲ್ಲ ಹೋಗುತ್ತಲ್ಲ, ಆ ಥರ ಎಲ್ಲ ಹೋಗೋದಿಲ್ಲ, ಇಷ್ಟೇ ಇದು ಹೈಟು ಬರೋದು. ಅಂದರೆ ಹೂವಂತೂ ತುಂಬಾ ಚೆನ್ನಾಗಿ ಬಿಡುತ್ತೆ. ನೋಡಿ ಇಲ್ಲಿ ಕೆಳಗಡೆ ಎಲ್ಲ ಬಿದ್ದಿದ್ದು ಅದು ಬೀಜಗಳೆಲ್ಲ ಆರ್ಸಾಕ್ತಾ ಇದ್ದೀನಿ. ಮತ್ತು ಅದು ತೆನೆ ಎಲ್ಲ ಸ್ವಲ್ಪ ಕಟ್ ಮಾಡಿದೆ, ನಂಗೆ ಟೈಮ್ ಇರಲಿಲ್ಲ ಕಟ್ ಮಾಡೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಮಾತ್ರ ಕಟ್ ಮಾಡಿದ್ದೀನಿ. ಆಮೇಲೆ ಯಾವತ್ತಾದರೂ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಇವಾಗ ಅದನ್ನು ಸ್ವಲ್ಪ ಒಣಗೋಕ್ಕೆ ಅಂತ ಇಟ್ಟಿದ್ದೀನಿ. ಈ ಬೀಜ ಹಾಕಿದ್ರೂ ಸಾಕು, ಸಸಿಗಳೆಲ್ಲ ಬರುತ್ತೆ. ಒಂದು ಗಿಡ ಹಾಕ್ಕೊಂಡ್ರೂ ಸಾಕು, ನೀವು ಸುಮಾರು ಗಿಡಗಳನ್ನೂ ಮಾಡ್ಕೋಬೋದು. ನಾನು ಎಲ್ಲ ವೀಡಿಯೋದಲ್ಲೂ ಅದೇ ಹೇಳೋದು, ನೀವು ಸೇವಂತಿಗೆ ಆಗಿರ್ಬೋದು, ಏನೇ ಒಂದು ಗಿಡಗಳಾಗಿರ್ಬೋದು, ಈಗ ದಾಸವಾಳನೂ ಅಷ್ಟೇ, ನಾವು ಒಂದು ಗಿಡ ಹಾಕ್ಕೊಂಡ್ರೆ ಸಾಕು, ಅದರಿಂದ ಸುಮಾರು ಗಿಡಗಳನ್ನೆಲ್ಲ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಸೊಪ್ಪೆಲ್ಲನೂ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಅಂದರೆ ಸೊಪ್ಪು ಹಾಕಿದ್ದೆಲ್ಲನೂ ಇಲಿಗಳು ತಿಂದ್ಬಿಟ್ಟು, ಅಂದರೆ ಈ ಪಾಟಲ್ಲಿ ಅಲ್ಲೊಂದು ಇಲ್ಲೊಂದು ಹುಟ್ಟಿರುತ್ತಲ್ಲ ಸೊಪ್ಪು, ಅದನ್ನೇ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಅಲ್ಲೂ ಈ ಜಾನಿನೇ, ಎಲ್ಲಿ ನೋಡಿದ್ರು ಜಾನಿನೇ, ಅವ್ನು ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ. ಹಂಗಾಗಿ ಅವನು ಅಲ್ಲಿ ನಿಂತಿದ್ದಾನೆ. ಸ್ವಲ್ಪ ಕೊತ್ತಂಬರಿನೂ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸೊಪ್ಪು ಸಾಂಬಾರು ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸೊಪ್ಪೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಈಗ ನೆಕ್ಸ್ಟು ಬೇರೆ ಸೊಪ್ಪು ಹಾಕಬೇಕು. ಈ ಸರಿ ಸೊಪ್ಪು ಯಾಕೋ ಸರಿ ಬರಲಿಲ್ಲ. ಸರಿ ಬರಲಿಲ್ಲ ಅಂದರೆ ಇದು ಇಲಿಗಳದ್ದೇ ಕಾಟ ಆಗಿತ್ತಲ್ಲ, ಅದೆಲ್ಲ ತಿಂದ್ಬಿಟ್ಟು ಸರಿ ಬರಲಿಲ್ಲ. ನೋಡಿ ಇನ್ನು ಇವತ್ತು ಇಷ್ಟು ಹೂವು, ಸೊಪ್ಪು, ಸ್ವಲ್ಪ ಟೊಮೊಟೊ, ಕನಕಾಂಬ್ರ ಎಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ನೋಡಿ ಅದನ್ನು ತಗೊಬಂದು ಮನೆಗಿಟ್ಟು ಮತ್ತೆ ಬಂದಿದ್ದೀನಿ ನಾನು ಗಾರ್ಡನ್ಗೆ. ನೋಡಿ ಮತ್ತೆ ಬಂದು ಅದು ಕಸ ಎಲ್ಲ ಗುಡಿಸಿ, ಗಿಡದಲ್ಲಿ ಹಣ್ಣಾಗಿರೋ ಎಲೆಗಳು ಮತ್ತು ಈ ಒಣಗೋಗಿರೋ ಎಲೆಗಳೆಲ್ಲ ಇರುತ್ತಲ್ಲ, ಅದೆಲ್ಲ ತೆಗೆದು ಗಾರ್ಡನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇದು ಒಂದು ಲೈನ್ ಕ್ಲೀನ್ ಮಾಡಿದೆ, ಇನ್ನು ಆ ಸೈಡ್ ಒಂದು ಲೈನ್ ಕ್ಲೀನ್ ಮಾಡೋಣ ಅನ್ನೋಷ್ಟೊತ್ತಿಗೆ ನೀರು ಆನ್ ಮಾಡಿದ್ರು. ನೀರು ಆನ್ ಮಾಡಿ ಅದು ಟ್ಯಾಂಕ್ ತುಂಬಿ ಕೆಳಗಡೆ ನೀರು ಹೋಗ್ತಾಯಿತ್ತು, ಅಲ್ಲಿ ಗುಡ್ಸೋಕ್ಕಾಗಲಿಲ್ಲ. ಹಂಗಾಗಿ ಆ ಸೈಡೇನು ಗುಡಿಸ್ಲಿಲ್ಲ. ನೋಡಿ ಜಾನಿ ಹಂಗೆ ಮಲ್ಕೊಂಡಿದ್ದಾನೆ, ಅಲ್ಲೊಂದು ಏನೋ ತಗೊಂಡು ಕಚ್ಕೊಂಡು ಕೂತಿದ್ದಾನೆ. ನೋಡಿ ಅಲ್ಲಿ ನೀರು ಆನ್ ಮಾಡಿದ್ರಲ್ಲ ಮೋಟ್ರು, ಹಂಗಾಗಿ ಅದು ನೀರು ಟ್ಯಾಂಕ್ ತುಂಬಿ ಕೆಳಗೆ ಹರಿತಾ ಇತ್ತು. ಇನ್ನೇನು ಆ ಸೈಡ್ ಗುಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಇದು ಒಂದು ಸೈಡು ಮೆಟ್ಲು ಕಡೆ ಲೈನ್ ಇದೆಯಲ್ಲ, ಆ ಲೈನ್ ಮಾತ್ರ ಕ್ಲೀನ್ ಮಾಡಿದ್ದೀನಿ. ಆ ಸೈಡು ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಅದೇ ನೀರೆಲ್ಲ ಹರಿತಿತ್ತು ಅಂದ್ಬಿಟ್ಟು ಮಾಡಲಿಲ್ಲ. ಅದನ್ನು ಮತ್ತು ಇನ್ನೊಂದು ಸತಿ ಮಾಡೋಣ ಅಂದ್ಬಿಟ್ಟು ಸುಮ್ಮನಾದೆ. ಸ್ವಲ್ಪ ಅಷ್ಟೊತ್ತಿಗೆ ಅದೆಲ್ಲ ಒಣಗೋ ಅಷ್ಟೊತ್ತಿಗೆ ಗಾರ್ಡನಲ್ಲಿ ಬೇರೆ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಈ ಲೈನ್ ಮಾತ್ರ ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ನಿನ್ನೆ ಮೂಟೆಗಳೆಲ್ಲ ಒತ್ತಿ ತಲೆ ತುಂಬ ನೋವಾಗ್ಬಿಟ್ಟಿತ್ತು. ಸ್ವಲ್ಪ ಎಳ್ಳೆಣ್ಣೆ ಹಚ್ಚೋಣ ಅಂದ್ಬಿಟ್ಟು ತಲೆಗೆ ಸ್ವಲ್ಪ ಎಳ್ಳೆಣ್ಣೆ ಎಲ್ಲ ಹಚ್ಚಿದ್ದೀನಿ. ಅದರಲ್ಲೂ ನಮ್ಮೂರ ಕಡೆ ಅಂತೂ ಬಿಸಿಲೇ ಇಲ್ಲ, ಬರೀ ಮೋಡ ಮುಚ್ಕೊಂಡಿರೋದೇನೆ. ನೋಡಿ ಅಲ್ಲಿ ನೀರೆಲ್ಲ ಆ ಕಡೆ ಎಲ್ಲ ಹರ್ಡ್ಕೊಂಡಿದೆ, ಹಂಗಾಗಿ ಆ ಸೈಡೇನು ಗುಡ್ಸೋಕ್ಕಾಗಲಿಲ್ಲ. ಆ ಸೈಡೇನೆ ಸ್ವಲ್ಪ ಏನು ಜಾಸ್ತಿ ಏನು ಕಸ ಇರಲಿಲ್ಲ, ಈ ಸೈಡೇ ಮೆಟ್ಲು ಪಕ್ಕದಲ್ಲಿ ಇಟ್ಟಿದ್ದೀನಲ್ಲ ಆ ಸೈಡೇನೆ ಕಸ ಇರೋವಂಥದ್ದು ಜಾಸ್ತಿ. ಇನ್ನು ಇವು ದಾಸವಾಳ ಗಿಡಗಳೆಲ್ಲ ಒಂದೊಂದು ಕಲ್ಲರು ಸಪ್ರೇಟಾಗಿ ಅದನ್ನು ಡಿವೈಡ್ ಮಾಡಿ, ಏಕೆಂದರೆ ಗೊತ್ತಾಗೋದಿಲ್ಲಲ್ಲ, ಹಾಗಾಗಿ ನಿನ್ನೆ ಅದು ಮಾಡೋಕ್ಕಾಗಿರಲಿಲ್ಲ, ಟೈಮೂ ಇರಲಿಲ್ಲ. ಇವತ್ತು ಸ್ವಲ್ಪ ಅದೆಲ್ಲನೂ ನೋಡಿ ಒಂದೊಂದು ಕಲ್ಲರು ಒಂದೊಂದು ಕಡೆಗೆ ಜೋಡಿಸ್ಬಿಟ್ಟು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಅಂದರೆ ನಾನು ಮಧ್ಯಾಹ್ನ ಹೋಗಿದ್ದಕ್ಕೆ ಸಾಯಂಕಾಲ ಐದು ಗಂಟೆ ಆಯಿತು ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟರೊಳಗೆ.
ತುಂಬಾ ಸುಸ್ತಾಗೋಯ್ತು, ಅಷ್ಟು ಕೆಲಸ ಇತ್ತು ಗಾರ್ಡನ್ನಲ್ಲಿ. ಒಂದು ದಿನ ಕೆಲಸ ಇಲ್ಲ ಅನ್ನೋ ರೀತಿಯೇ ಇರೋದಿಲ್ಲ. ಇನ್ನು ನೋಡಿ ಕನಕಾಂಬ್ರ ಸಸಿಗಳು ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಹುಟ್ಟಿತ್ತು, ಅದೆಲ್ಲನೂ ತೆಗೆದ್ಬಿಟ್ಟು ನಾನಿವಾಗ ಅದು ಬೇರೆ ಒಂದು ಕವರಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಪಿಂಕು ಡಬಲ್ ಪೆಟಲು, ಅಂದರೆ ಇದು ಸ್ವಲ್ಪ ಕಟಿಂಗ್ ಇಡೋಣ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ಅಂದರೆ ಇದನ್ನು ಕೇಳಿದ್ದೀರಾ, ಇದು ಇಲ್ಲ, ಸುಮಾರು ಕಡೆ ಹುಡುಕಿದ್ರೂ ಸಿಗೋದಿಲ್ಲ. ತುಂಬ ರೇರ್ ಕಲರ್ಗಳೆಲ್ಲ ಡಬಲ್ ಪೆಟಲಲ್ಲಿ ಸಿಗೋದಿಲ್ಲ. ಆದರೂ ನಾನು ನಿಮಗೆ ಅಂತಲೇ ತುಂಬ ಹುಡುಕಿ ತುಂಬ ಕಡೆ ತೊಗೊಂಡು ಬಂದಿರ್ತೀನಿ. ಆದರೂ ನೀವು ಅಷ್ಟೋ ಇಷ್ಟ ಅಂತ ಹೇಳ್ತೀರಾ. ನಾನು ನಿಜ ಹೇಳಬೇಕು ಅಂದರೆ ನನಗೆ ಅದರಲ್ಲಿ ಏನೂ ಸಿಗೋದಿಲ್ಲ. ಸಿಕ್ಕಿದ್ರೆ ಎರಡು ರೂಪಾಯಿ ಒಂದು ರೂಪಾಯಿ ಇಷ್ಟೇ ಸಿಗೋದು ನನಗೆ. ನೀವೇ ನೋಡ್ತಿರ್ತೀರಾ ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಅಂತವು. ಆದರೂ ನೀವು ಹಾಗೆ ಹೇಳ್ತೀರಾ. ಈ ತೊಗೊಂಬಂದು ಕೊಡ್ತೀನಿ, ನನಗೇನು ತಂದ್ಕೊಡೋಕ್ಕೇನು ತೊಂದರೆ ಇಲ್ಲ. ಇಷ್ಟ ಇಷ್ಟ ಅಂತೀರಾ. ನಾನು ನಿಜ ಹೇಳ್ಬೇಕಂದ್ರೆ ನಾನು ಜಾಸ್ತಿ ಹೇಳೇ ಇಲ್ಲ. ತುಂಬ ರೇರ್ ಕಲರ್ಗಳೆಲ್ಲ ಹೆಚ್ಚಾಗಿ ಸಿಗೋದಿಲ್ಲ. ಇದನ್ನು ಮೊನ್ನೆ ಒಂದು ರೀಪಾಟ್ ಮಾಡಿದ್ದೆ, ಹಂಗಾಗಿ ಅದನ್ನು ಟ್ರಿಮ್ ಮಾಡೋಣ ಅಂದ್ಬಿಟ್ಟು ನೋಡಿ ಅದು ಟ್ರಿಮ್ ಮಾಡಿದ್ನಲ್ಲ ಅದನ್ನು ಕಟಿಂಗ್ ಇಡ್ತಾ ಇದ್ದೀನಿ. ಅಂದರೆ ಈ ಕಲರಲ್ಲಿ ಎರಡಿದೆ ನನ್ನ ಗಾರ್ಡನ್ನಲ್ಲಿ, ಡಬಲ್ ಪೆಟಲಲ್ಲಿ ಪಿಂಕಲ್ಲೇ ಎರಡಿದೆ. ಹಂಗಾಗಿ ಸ್ವಲ್ಪ ಇನ್ನೊಂದು ಎಕ್ಸ್ಟ್ರಾ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದು ಕಟಿಂಗ್ ಇಟ್ಟಿದ್ದೀನಿ. ಇನ್ನು ನೋಡಿ ಕನಕಾಂಬರ ಸಸಿ ಎಲ್ಲನೂ ಇಟ್ಟಿದ್ದೀನಿ. ಜಾನಿ ಬಂದ ನೋಡಿ ಈಗ ಕಿತಾಪತಿ ಮಾಡೋಕ್ಕೆ.
ಏನವ್ವ ಕೆಲಸ ಮಾಡೋದು ಬೇಡವ ನಾನು? ಹೋಗು ಕೆಲಸ ಮಾಡೋಣ ಕೆಲಸವ ಚೆನ್ನಪ್ಪ ಕೆಲಸ ಊದ ಏನ ಆ? ನೀರಿಲ್ಲ ಅಲ್ಲೈತು ಹೋಗು.
ನನಗೆ ಅವನಿಗೆ ಏನು ಅನ್ನಿಸ್ತದೋ ಏನೋ ಗೊತ್ತಿಲ್ಲ, ಅಲ್ಲಿ ಒಂದು ಎರಡು ಸತಿನಾದರೂ ಬಂದು ನನ್ನ ಮಾತಾಡಿಸ್ಕೊಂಡು ಹೋಗಬೇಕು, ಇಲ್ಲ ಅವನಿಗೆ ಸಮಾಧಾನ ಆಗಲ್ಲ. ಇನ್ನು ನೋಡಿ ಕಟಿಂಗಿಂದ ಬಂದಿದ್ದು ಒಂದು ದಾಸವಾಳ ಗಿಡ ಇತ್ತು, ಅದನ್ನು ಇವತ್ತು ರಿಪಾಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ತಿಪ್ಟೂರಿಂದ ತಂದಿದ್ದೆ ನಮ್ಮ ದೊಡ್ಡಮ್ಮರ ಮನೆಯಿಂದ ಅಂತ ಹೇಳಿದ್ನಲ್ಲ, ಅದನ್ನು ರಿಪಾಟ್ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ದೊಡ್ಡದಾಗಿದೆ ಅದು, ಚೆನ್ನಾಗೂ ಸಹ ಬಂದಿದೆ. ಕಟಿಂಗಿಂದ ಬರೋದೇ ಇಲ್ಲ ಅಂತೀರಾ, ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ, ಅದರಲ್ಲೂ ಬೇರೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಯಾವಾಗಲೂ ರಿಪಾಟ್ ಮಾಡಬೇಕಾದ್ರೂ ನಾನು ಇದೇ ರೀತಿಯೇ ಮಾಡೋದು. ಫಸ್ಟು ಗಾರ್ಡನ್ ವೇಸ್ಟ್ ಎಲ್ಲನೂ ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿ ಆಮೇಲೆ ನಾನು ಸ್ವಲ್ಪ ಗಿಡ ಇಡೋದು. ನೋಡಿ ಇದರಲ್ಲಿ ಕಟಿಂಗ್ ಇಟ್ಟಿದ್ದೆ, ಅಂದರೆ ಮೂರು ಇದ್ದಾವೆ. ಫಸ್ಟಿಗೆ ಒಂದು ಸ್ವಲ್ಪ ಜಾಸ್ತಿ ಕಟಿಂಗ್ ಇಟ್ಟಿದ್ನಲ್ಲ ಅಂತ ಜಾಸ್ತಿ ಬಂದಿದ್ದು, ಅದನ್ನು ಫಸ್ಟ್ಗೆ ಒಂದು ಸ್ವಲ್ಪ ತೆಗೆದು ಬೇರೆ ಪಾಟಲ್ಲೂ ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಹಂಗೆ ಬಿಟ್ಟಿದ್ದೆ ಅದು ದೊಡ್ಡದಾಗಲಿ ಅಂತ ಅಂದ್ಬಿಟ್ಟು. ನೋಡಿ ಬೇರು ನೋಡಿ ಎಷ್ಟೊಂದು ಬೇರು ಬಿಟ್ಕೊಂಡಿದೆ. ಅದು ನಾನು ಇದಕ್ಕೆ ಯಾವುದೇ ರೀತಿ ರೂಟಿಂಗ್ ಹಾರ್ಮೋನ್ ಪೌಡ್ರ್ ಆಗಲಿ ಅಲೋವೆರಾ ಜೆಲ್ ಆಗಲಿ ಯಾವುದ್ರಲ್ಲೂ ಡಿಪ್ನ ನೆಟ್ಟಿಲ್ಲ, ಮಾಮೂಲಿ ಡೈರೆಕ್ಟಾಗಿ ಮಣ್ಣಲ್ಲೇ ಇಟ್ಟಿದ್ದು ನೋಡಿ. ಆದರೂ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಗಿಡ ಬಂದಿದೆ ಅಂತ. ಅದು ಎರಡು ಸಸಿ ಇದೆ, ಅಂದರೆ ಚಿಕ್ಕದು ಒಂದಿದೆ. ಅನಿ ಮತ್ತೆ ಬಂದಿದ್ದ ನೋಡಿ.
ಏನ್ ಕೊಡೋಣ ಏನ್ ಕೊಡೋಣ, ಕೆಲಸ ಮಾಡೋದು ಬೇಡವ ನಾನು? ಲೇ ಪೋಲಿ ಪೋಲಿ ಹೋಗಲ್ಲ, ಅಲ್ಲಾಡ್ಸ್ಬಾರ್ದು. ನ ತೆಗಿ, ಇದು ಮುಟ್ಬೇಡ್ದು. ಅತ್ತಗು ಅತ್ತಗೆ. ಹ್ಞೂ ಹೋಗು, ಅಲ್ಲಿ ಆಟಾಡೋಗು. ಅಪ್ಪ ಬತ್ತು ಹೋಗು ನೋಡು, ಅಪ್ಪ ಹೋಗು. ಜನ ಅಪ್ಪ ಬತ್ತು ಹೋಗು, ಅಪ್ಪ ಹ್ಞೂ ಹೋಗು.
ಅವನು ಅಪ್ಪ ಬಂತು ಹೋಗು ಅಂದರೆ ಹೋಗ್ತಾನೆ, ಮತ್ತು ಅಣ್ಣ ಬಂದ ಹೋಗು ಅಂದ್ರೂ ಸಹ ಹೋಗಿ ಗೇಟ್ ಹತ್ರ ನೋಡ್ಕೊಂಬರ್ತಾನೆ.
ನಾನು ಏನು ಕೊಡೋದು ನಿನಗೆ?
ನೋಡಿ ಮತ್ತೆ ಬಂದಿದ್ದಾನೆ ನೋಡಿ.
ಹಾಂ, ಕೆಲಸ ಮಾಡೋದು ಬೇಡವಾ ನಾನಿಲ್ಲಿ?
ನಾನು ಅದು ಇನ್ನೊಂದು ಪಾಟ್ ಇರಲಿಲ್ವಲ್ಲ ಅಂದ್ಬಿಟ್ಟು ನಾನು ಹತ್ತು ಇಂಚಿನ ಪಾಟಿಗೆ ಆ ಕಟಿಂಗ ಇಡ್ತಾ ಇದ್ದೀನಿ.
ಹಾಂ, ನೀನು ಹಿಂಗೆ ಬಂದು ಹಾಂ ಹಿಂಗೆ ಮಾಡಿದ್ರೆ ನಾನು ಕೆಲಸ ಮಾಡೋದು ಬೇಡವಾ? ಬೇಡವಾ ಕೆಲಸ ಮಾಡೋದು? ಕೆಲಸ ಮಾಡೋದು ಬೇಡವೇನೋ? ಊದಾ ಊದಾವ್ ಕೆಲಸ ಮಾಡೋದು ತೆಗಿ. ನೋಡು, ಹಿಂಗೆ ನಿಂತ್ಕೊಂಡ್ರೆ ಏನು ಮಾಡೋದು? ಹಾಂ, ಇಲ್ಲ ನೋಡು, ಕೆಲಸ ಮಾಡೋದು ಬೇಡವಾ ನಾನು? ಹ್ಞೂ ಹುಲಿ ಹೋಗು. ಹ್ಞೂ ಹ್ಞೂ ಆಯ್ತು ಹೋಗು. ಹ್ಞೂ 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 ಸಾಕಾ? ಆಯ್ತಾ? ಹ್ಞೂ ಹ್ಞೂ ಹೋಗು, ಆಯ್ತು ಹೋಗು, ಆಯ್ತು. ಹ್ಞೂ ಹೋಗು, ಹ್ಞೂ ಹೋಗು.
ನಿಜವಾಗ್ಲೂ ಜಾನಿ ಯಾವ ಜನ್ಮದಲ್ಲಿ ಏನಾಗಿದ್ನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನನಗೆ ಮಗನಾಗಿ ಬಂದಿದ್ದಾನೆ. ಇದರಲ್ಲಿ ಎರಡು ಸಸಿ ಇತ್ತಲ್ಲ, ಅದನ್ನು ಎರಡು ಪಾಟಿಗೆ ರಿಪಾಟ್ ಮಾಡಿದ್ದೀನಿ. ಇನ್ನೊಂದು ಚಿಕ್ಕ ಸಸಿ ಇತ್ತು, ಅದು ಒಂದು ಚಿಕ್ಕ ಕವರಲ್ಲಿ ಹಾಕಿ ಇಟ್ಟಿದ್ದೀನಿ. ಅಂದರೆ ಇದು ಪಾಟಲ್ಲೆಲ್ಲ ಹಾಕಿ ರಿಪಾಟ್ ಮಾಡೋದು ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ನಾನು ಸ್ಟ್ಯಾಂಡ್ ತಗೊಂಡೋಗಿರಲಿಲ್ಲ, ಹಾಗೆ ಹೋಗಿದ್ನಲ್ಲ, ಒಂದು ಕೈಲಿ ಫೋನ್ ಇತ್ತಲ್ಲ ಅಂದ್ಬಿಟ್ಟು ಅದು ಗಿಡ ಇಟ್ಟ ಮೇಲೆ ತೋರಿಸಿದ್ದೀನಿ. ಅದು ಇನ್ನೊಂದು ಸಸಿ ಇದ್ದಿದ್ದನ್ನ ಕವರಲ್ಲಿ ಇಟ್ಬಿಟ್ಟು ಅದರೊಳಗೆ ಇಟ್ಟಿದ್ದೀನಿ, ಆ ಪಾಟ್ ಒಳಗಡೆನೆ ಇಟ್ಟಿದ್ದೀನಿ. ಇನ್ನು ಇವೆಲ್ಲನೂ ಬೇರೆಯವ್ರು ಬುಕ್ ಮಾಡ್ಕೊಂಡಿರೋದು ಸಪ್ರೇಟ್ ಇಟ್ಟಿದ್ದೀನಿ. ಅವು ಎರಡು ಸಪ್ರೇಟು, ಇದು ಒಂದು ಐದು ಗಿಡ ಅದು ಸಪ್ರೇಟ್ ಇಟ್ಟಿದ್ದೀನಿ. ಮತ್ತು ಇನ್ನು ಇದು ಗುಲಾಬಿನೂ ಬುಕ್ ಮಾಡ್ಕೊಂಡಿದ್ದಾರೆ. ಅಂದರೆ ಬುಕ್ ಮಾಡ್ಕೊಂಡಿರೋವೆಲ್ಲನೂ ನಾನು ಸಪ್ರೇಟಾಗಿ ಇಟ್ಟಿದ್ದೀನಿ. ಇನ್ನು ಅವು ಅಷ್ಟೇ ಕಲರ್ ಕಲರು ಒಂದೊಂದು ಕಡೆಗೆ ಜೋಡಿಸಿರೋ ಅಷ್ಟೊತ್ತಿಗೆ ಇವತ್ತು ಸಾಕು ಸಾಕಾಗೋಯ್ತು. ಇನ್ನು ನೋಡಿ ಇವೆಲ್ಲ ಕಟಿಂಗಿಂದಾನೇ ಬಂದಿರೋ ಅಂಥದ್ದು ದಾಸವಾಳ ಗಿಡಗಳು. ಮತ್ತು ಇನ್ನು ಅಲ್ಲಿ ಟೊಮೊಟೊ ಸಸಿ ಎಲ್ಲ ಎಲ್ಲ ಪಾಟಲ್ಲೂ ಹುಟ್ಕೊಂಡಿದ್ದಾವೆ, ಅವೆಲ್ಲ ತೆಗೆದು ಬೇರೆದಕ್ಕೆ ಶಿಫ್ಟ್ ಮಾಡಬೇಕು. ಇನ್ನೂ ಸುಮಾರು ಕೆಲಸಗಳಿದೆ ನನಗೆ ಗಾರ್ಡನಲ್ಲಿ. ನೋಡಿ ಇನ್ನು ಇದು ಗೆಣಸುನೂ ಸಹ ರೆಡಿ ಆಗ್ತಾ ಇದೆ ನೋಡಿ. ಅದೇನು ನಾನು ಬರೀ ಒಂದು ಕಡ್ಡಿ ಇಟ್ಟಿದ್ದು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಗೆಣಸೆಲ್ಲ ಬಿಟ್ಟಿದೆ. ಇದು ದಾಸವಾಳ ಗಿಡ ಕಟಿಂಗ್ ಇಟ್ಟಿದ್ನಲ್ಲ, ಆ ಪಾಟಲ್ಲೇ ನಾನೊಂದು ಮರ್ಗ ಮುರಿದೋಗಿತ್ತು, ಅದನ್ನು ಸುಮ್ಮನೆ ಅಲ್ಲಿ ನೆಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ರೀತಿ ವೇಸ್ಟ್ ಮಾಡಬಾರ್ದು, ಎಲ್ಲೋ ಒಂದು ಕಡೆ ನೆಟ್ಟರೆ ಅದು ಚೆನ್ನಾಗೂ ಸಹ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.